Hello everyone, ಎಲ್ಲರಿಗೂ ನಮಸ್ತೆ. Welcome to Sri Sai Bhargavi vlogs. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಆ್ಯಕ್ಚುಲಿ ಇದು ಬಂದು ನನ್ನ ಬರ್ತ್ಡೇ ವ್ಲಾಗ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಇವತ್ತು ಮಂಡೇ ಆಗಿರೋದ್ರಿಂದ ಬೆಳಗ್ಗೆನೇ ಎದ್ದು ಇನ್ನು ಮಗಳಿಗೆ ಟಿಫನ್ ಮಾಡಬೇಕು ಅಂತೇಳಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಬೆಳಗ್ಗೆ ಎದ್ದಿದ ತಕ್ಷಣ ನನಗೆ ಬಿಸಿನೀರನ್ನ ಕುಡಿಯೋ ಅಭ್ಯಾಸ, ಅದರಿಂದ ಸ್ವಲ್ಪ ಬಿಸಿನೀರನ್ನ ಕಾಯಿಸ್ಕೊಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಜೀರಿಗೆ, ಸೋಂಪು, ಧನಿಯಾ ಮೂರನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡಿದ್ದಾದಮೇಲೆ ಸ್ವಲ್ಪ ಜೇನುತುಪ್ಪನ ಸೇರಿಸ್ಕೊಂಡು ಕುಡಿತೀನಿ. ಆ್ಯಂಡ್ ಇವಾಗ ಬಂದು ನನ್ನ ಮಗಳ ಲಂಚ್ ಬಾಕ್ಸ್ನ ರೆಡಿ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಏನು ಸ್ಪೆಷಲ್ ಅಂದರೆ ಬೇಬಿ ಕಾರ್ನ್ ಫ್ರೈ ಹಾಗೆ ಬನಾನಾ ಪಾನ್ ಕೇಕ್ನ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಬೇಬಿ ಕಾರ್ನ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಳ್ಬೇಕು ಫ್ರೆಂಡ್ಸ್. ಅದನ್ನು ಚೆನ್ನಾಗಿ ವಾಶ್ ಮಾಡ್ಕೊಳ್ಬೇಕು. ಉಪ್ಪು ನೀರಲ್ಲಿ ವಾಶ್ ಮಾಡಿಕೊಂಡು ಚೆನ್ನಾಗಿ ಕಟ್ ಮಾಡಿ ಸೈಡ್ಗೆ ಇಟ್ಕೊಳ್ಬೇಕು. ನಂತರ ಒಂದು ಬಾಂಡಿಯಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಬಿಸಿ ಆದಮೇಲೆ ಇವಾಗ ಏನು ಕಟ್ ಮಾಡಿ ಇಟ್ಕೊಂಡಿರ್ತೀವಿ ಬೇಬಿ ಕಾರ್ನ, ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಇದಕ್ಕೆ ಸ್ವಲ್ಪ ಧನಿಯಾ ಪುಡಿ, ಖಾರದ ಪುಡಿ, ಅರ್ಶಿನದ ಪುಡಿ ಹಾಗೆ ಸ್ವಲ್ಪ ಗರಂ ಮಸಾಲಾನ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ಈ ಥರ ಮಾಡ್ಕೊಳ್ಳೋದ್ರಿಂದ ಮಕ್ಕಳು ಆರಾಮಾಗಿ ಇಷ್ಟಪಟ್ಟು ತಿಂದ್ಬಿಟ್ಟು ಬರ್ತಾರೆ ಸ್ಕೂಲಲ್ಲಿ. ಯಾವಾಗಲೂ ಒಂದೇ ಥರ ಮಾಡ್ಕೊಳ್ಬಾರ್ದು, ಈ ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿಕೊಟ್ರೆ ಅವರು ಇಷ್ಟಪಟ್ಟು ತಿಂತಾರೆ. ಇನ್ನು ಬೆಳಗ್ಗೆ ಎದ್ದಿದ ತಕ್ಷಣ ತಾಯಂದ್ರಿಗೆ ಒಂದು ಟೆನ್ಷನ್ ಆಗೋಗ್ಬಿಡುತ್ತೆ, ಇವತ್ತು ಮಕ್ಕಳ ಲಂಚ್ ಬಾಕ್ಸ್ಗೆ ಏನು ಮಾಡಬೇಕು ಅಂತೇಳಿ. ನಾನು ಬಂದು ನೈಟಲ್ಲೇ ಡಿಸೈಡ್ ಮಾಡ್ಕೊಬಿಡ್ತೀನಿ ಇವತ್ತೇನು ಮಾಡಬೇಕು ಅವಳಿಗೆ ಅಂತ. ಅದರಿಂದ ನನಗೆ ಸ್ವಲ್ಪ ಈಸಿ ಆಗೋಗ್ಬಿಡುತ್ತೆ. ಒಂದೊಂದು ಸಲ ಲೇಟ್ ಆಗೋಗ್ಬಿಡುತ್ತೆ ಅಷ್ಟೇ. ಆವಾಗ ಬಂದು ಸ್ವಲ್ಪ ಏನಾದರೂ ಈಸಿ ಐಟಮ್, ಒಂದು ಬ್ರೆಡ್ಡು ಜಾಮು, ಇಲ್ಲಾಂದರೆ ಡ್ರೈ ಫ್ರೂಟ್ಸ್ ಲಡ್ಡು ಆ ಥರ ಹಾಕಿ ಕಳಿಸ್ಬಿಡ್ತೀನಿ ಲಂಚ್ ಬಾಕ್ಸ್ಗೆ. ಇಲ್ಲಾಂದರೆ ಈ ಥರ ಏನಾದರೂ ಪ್ರಿಪೇರ್ ಮಾಡಿ ಲಂಚ್ ಬಾಕ್ಸ್ಗೆ ಹಾಕಿ ಕಳಿಸ್ತೀನಿ.
ನೆಕ್ಸ್ಟ್ ನಾನಿಲ್ಲಿ ಪಾನ್ ಕೇಕ್ನ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಪಾನ್ ಕೇಕ್ನ ಮಾಡೋದಕ್ಕೆ ಮೊದಲನೇದಾಗಿ ಅಚ್ಚು ಬಾಳೆಹಣ್ಣನ್ನ ತೊಗೊಂಡು ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡೋಕ್ಕೆ ಹಾಕ್ಕೊಂಡಿದ್ದೀನಿ. ನಂತರ ಇದಕ್ಕೆ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಸಕ್ಕರೆ, ಸ್ವಲ್ಪ ಹಾಲು, ಹಾಗೆ ಗೋಧಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಗೋಧಿ ಹಿಟ್ಟು ಬೇಡ ಅಂದರೆ ನಾವು ಡ್ರೈ ಫ್ರೂಟ್ಸ್ ಅಲ್ಲಿ ಪೌಡರ್ನ ಮಾಡ್ಕೊಂಡಿರ್ತೀವಲ್ಲ, ಆ ಪೌಡರ್ನು ಸಹ ಹಾಕ್ಕೊಳ್ಬೋದು. ನಾನಿಲ್ಲಿ ಇವಾಗ ಗೋಧಿ ಹಿಟ್ಟೆ ಸದ್ಯಕ್ಕಿರೋದು ಅಂತೇಳಿ ಗೋಧಿ ಹಿಟ್ಟಿನಲ್ಲೇ ಮಾಡ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಟೆಕ್ಸ್ಚರ್ ಬರಬೇಕು. ನೋಡಿ, ಸೇಮ್ ಇದು ನಾವು ದೋಸೆ ಹಾಕ್ಕೊಳ್ತೀವಲ್ಲ ಹಿಟ್ಟು, ಆ ಥರ ಬರಬೇಕು ಟೆಕ್ಸ್ಚರ್.
ಇದನ್ನೆಲ್ಲನೂ ಒಂದು ಬಟ್ಲಿಗೆ ಹಾಕಿ ಸ್ವಲ್ಪ ಹೊತ್ತು ಹಾಗೆ ತೆಗೆದಿಟ್ಟಿರ್ತೀನಿ ಫ್ರೆಂಡ್ಸ್. ಇನ್ನೂ ಸಿಕ್ಸ್ ಓ ಕ್ಲಾಕ್ ಆಗಿದೆ. ಇಷ್ಟೊತ್ತಿಗೆ ನಾನು ಬಾಕ್ಸ್ಗೆ ರೆಡಿ ಮಾಡಲ್ಲ, ಒಂದು ಸೆವೆನ್ ಸೆವೆನ್ ಫಿಫ್ಟಿ ಹಾಗೆ ಬಾಕ್ಸ್ನ ರೆಡಿ ಮಾಡ್ತೀನಿ. ಇನ್ನು ಇವಾಗ ಟೈಮ್ ಇತ್ತು ಅಂಥೇಳಿ ಇವಾಗ ಮನೆ ಕ್ಲೀನಿಂಗ್ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ಔಟ್ಸೈಡ್ ಬಂದು ಇವಾಗೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಸೋಮವಾರ ಆಗಿರೋದ್ರಿಂದ ನಮ್ಮ ಮನೆಯವರು ಎದ್ದು ಅವ್ರು ಸ್ನಾನ ಮಾಡಿಕೊಂಡು ಇನ್ನು ಪೂಜೆಗೆ ಸ್ಟಾರ್ಟ್ ಮಾಡ್ಕೊಬಿಡ್ತಾರೆ. ಇನ್ನು ಬೇಗನೆ ಕ್ಲೀನ್ ಮಾಡಿಕೊಟ್ರೆ ಅದೊಂದು ಕೆಲಸ ಆಗೋಗ್ಬಿಡುತ್ತಲ್ವ, ಇಲ್ಲಾಂದರೆ ಅವಳಿಗೆ ಸ್ಕೂಲಿಗೆ ಕಳಿಸಿದ ತಕ್ಷಣ ನನ್ನ ಮಗ ಎದ್ದು ಬಿಡ್ತಾನೆ. ಇನ್ನು ಅವನಿಗೆ ರೆಡಿ ಮಾಡಿ ಅವನಿಗೆ ಸ್ಕೂಲಿಗೆ ಕಳಿಸೋಷ್ಟರಲ್ಲಿ ನೈನ್ ಓ ಕ್ಲಾಕ್ ಆಗುತ್ತೆ. ಆವಾಗ ಕ್ಲೀನ್ ಮಾಡೋದಕ್ಕಾಗಲ್ಲ, ನನಗೆ ಟೈಮ್ ಸಿಗೋದಿಲ್ಲ. ಆದ್ದರಿಂದ ಬೆಳಗ್ಗೆನೇ ಇವಾಗ ಎದ್ದಿದ ತಕ್ಷಣ ಎಲ್ಲ ಔಟ್ಸೈಡೆಲ್ಲ ಕ್ಲೀನ್ ಮಾಡ್ಕೊಂಡು ಬಿಡ್ತಾ ಇದ್ದೀನಿ. ಇನ್ನು ಔಟ್ಸೈಡ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾದಮೇಲೆ ಹಾಗೆ ಸ್ವಲ್ಪ ವಾಕಿಂಗ್ ಮಾಡ್ಕೊಂಡು ಬಿಡ್ತೀನಿ ಫ್ರೆಂಡ್ಸ್ ಮನೆ ಮುಂದೆನೇ. ಇವಾಗ ಹಾಲು ತರಬೇಕಾಗಿತ್ತು, ಹಾಗೆ ವಾಕಿಂಗ್ ಮಾಡಿಕೊಂಡು ಹಾಲನ್ನ ತೊಗೊಂಡು ಬರಬೇಕು ಅಂತೇಳಿ ಹೋಗ್ತಾ ಇದ್ದೀನಿ. ಒಂದೊಂದು ಸಲ ನೈಟೇ ನಮ್ಮ ಮನೆಯವ್ರು ತಂದು ಇಟ್ಬಿಡ್ತಾರೆ, ಒಂದೊಂದು ಸಲ ತಂದಿಲ್ಲ ಅಂದರೆ ಇಲ್ಲೇ ಮನೆ ಹತ್ರ ಒಂದು ಅಂಗಡಿ ಇದೆ, ಅಲ್ಲಿ ಹೋಗಿ ತೊಗೊಂಡು ಬಂದುಬಿಡ್ತೀನಿ. ಸ್ವಲ್ಪ ದೂರ ಏನು ಹೋಗೋದಿಲ್ಲ ವಾಕಿಂಗ್ಗೆ, ನಮ್ಮ ಮನೆ ರೋಡಲ್ಲೇ ಒಂದು ಎರಡು ರೌಂಡ್ ಮೂರು ರೌಂಡು ಹೋಗಿಬಿಟ್ಟು ಬರ್ತೀನಿ. ಸ್ವಲ್ಪ ದೂರ ಹೊರಟೋದ್ರೆ ಮತ್ತೆ ನನ್ನ ಮಗಳಿಗೆ ಬಂದು ಎಬ್ಬರಿಸಿ ಮತ್ತೆ ಅವಳಿಗೆ ರೆಡಿ ಮಾಡಿ ಕಳ್ಸೋಕ್ಕಾಗಲ್ಲ.
బ్రెడ్ కేకా
ಅದರಿಂದನೇ ಮನೆ ಹತ್ರನೇ ಸ್ವಲ್ಪ ಹೊತ್ತು ಓಡಾಡಿಕೊಂಡು ಬಂದುಬಿಡ್ತೀನಿ.
మూడా నాలుగా
ಇನ್ನು ಬಂದಿದ್ದ ತಕ್ಷಣ ಅವಳಿಗೆ ಲಂಚ್ ಬಾಕ್ಸ್ಗೆ ಪ್ರಿಪೇರ್ ಮಾಡ್ತಾಯಿದ್ದೀನಿ.
బంగారే దీంట్లో వైట్ కనబడుతుంది చూడది ఆడ కలర్ ఉంది.
ಇನ್ನು ನಮ್ಮ ಮನೆಯಲ್ಲಿ ನನ್ನ ಮಕ್ಳಿಗಂತೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಲಂಚ್ ಬಾಕ್ಸಿಗೆ ಹಾಕಿ ಕಳಿಸ್ಬೇಕು. ಇನ್ನು ನನ್ನ ಮಗಳಿದ್ದಾಳೆ, ಅವಳೇನಾದರೂ ಒಂದೇ ಥರ ಐಟಮ್ ನಾನು ಒಂದು ವೀಕ್ ಏನಾದರೂ ಹಾಕಿ ಕಳಿಸ್ಬಿಟ್ರೆ, ಏನು ಮಮ್ಮಿ ಇದನ್ನೇ ಹಾಕಿ ಕಳಿಸ್ತೀಯಾ, ಬೇರೆದಿನ್ನೇನು ನಿನಗೆ ಮಾಡೋಕ್ಕೆ ಬರೋದಿಲ್ವಾ ಅಂತ ಹೇಳ್ಬಿಡ್ತಾಳೆ. ಅವಳು ನರ್ಸರಿಗೆ ಹೋಗ್ಬೇಕಾದ್ರೆ ನನಗೆ ಅಷ್ಟೊಂದು ಲಂಚ್ ಬಾಕ್ಸ್ಗೆ ಐಡಿಯಾ ಗೊತ್ತಿರಲಿಲ್ಲ ಏನು ಹಾಕಿ ಕಳಿಸ್ಬೇಕು ಅಂತ. ಒಂದೊಂದು ಸಲ ಚಿತ್ರಾನ್ನ, ಉಪ್ಮಾ, ಪುಳಿಯೋಗರೆ, ಚಪಾತಿ ಈ ಥರ ಹಾಕಿ ಕಳಿಸ್ತಾ ಇದ್ದೆ. ಅವಳು ಬಂದು ನನಗೆ ಒಂದೇ ಮಾತು ಹೇಳ್ಬಿಟ್ಲು, ಏನು ಮಮ್ಮಿ ಯಾವಾಗಲೂ ಇದೊಂದೇ ಹಾಕಿ ಕಳಿಸ್ತೀಯಾ, ಬೇರೆ ಇನ್ನೇನು ನಿನ್ಗೆ ಅಡುಗೆಗಳು ಬರೋದಿಲ್ವಾ, ನನ್ನ ಫ್ರೆಂಡ್ಸ್ ಎಲ್ಲ ನೋಡು ಎಲ್ಲ ಡಿಫ್ರೆಂಟ್ ಡಿಫ್ರೆಂಟಾಗಿ ತರ್ತಾರೆ, ನನಗೂ ಸಪ್ರೇಟಾಗಿ ಏನಾದರೂ ಡಿಫ್ರೆಂಟಾಗಿ ಹಾಕಿ ಕಳಿಸು, ನಾನು ತಿನ್ಬಿಟ್ಟು ಬರ್ತೀನಿ ಅಂತ ಹೇಳ್ತಾ ಇದ್ಲು. ನಾನು ಸ್ಟಾರ್ಟಿಂಗಲ್ಲಿ ಹಾಕಿ ಕಳಿಸಿದ್ರೆ ಅವಳು ಅರ್ಧ ತಿಂತಾಯಿದ್ಲು, ಅರ್ಧ ಮನೆಗೆ ತರ್ತಾಯಿದ್ಲು, ಆ ಥರ ಮಾಡ್ತಾಯಿದ್ಲು. ಆದ್ದರಿಂದ ನಾನು ಏನು ಐಡಿಯಾ ಮಾಡಿಕೊಂಡೆ ಅಂದರೆ, ಸ್ವಲ್ಪ ಪ್ರೋಟೀನ್ ಅಂಶ ಇರೋದು, ಸ್ವಲ್ಪ ಹೆಲ್ದಿಯಾಗಿರೋದು, ನಾವೇ ಅದನ್ನು ತಗೊಂಡು ಡಿಫ್ರೆಂಟಾಗಿ ಮಾಡಿ ಕಳಿಸಿದ್ರೆ ಅವ್ರು ಆರಾಮಾಗಿ ತಿನ್ಬಿಟ್ಟು ಬರ್ತಾರೆ ಅಂತ ನನಗೆ ಅವಾಗ ಐಡಿಯಾ ಸಿಕ್ತು. ಆದ್ದರಿಂದ ಅವತ್ತಿಂದ ನಾನು ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟಾಗಿ ಫುಡ್ಡಲ್ಲಿ ಟೇಸ್ಟಾಗಿ ಟೇಸ್ಟ್ ಆಗಲಿ ಸ್ವಲ್ಪ ಏನಾದರೂ ಒಂದು ಐಟಮ್ನು ಡಿಫ್ರೆಂಟಾಗಿ ಮಾಡಿ ಅವಳಿಗೆ ಹಾಕಿ ಕಳಿಸೋದ್ರಿಂದ ಅವಳು ಆರಾಮಾಗಿ ತಿಂದ್ಬಿಟ್ಟು ಬರ್ತಾಳೆ.
ಇನ್ನು ಮಕ್ಕಳನ್ನಿಬ್ಬರನ್ನ.
ನಾನು ಸ್ಕೂಲ್ಗೆ ಕಳಿಸಿ ಇನ್ನು ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡೆ ಫ್ರೆಂಡ್ಸ್ ಬೆಳಗ್ಗೆನೆ. ಇನ್ನು ಇವತ್ತು ನಮ್ಮಮ್ಮ ನನಗೆ ಫೇವ್ರೇಟ್ ಆಗಿರುವಂಥ ಪಲಾವ್ನ ಮಾಡಿದರು, ಹಾಗೆ ಅದಕ್ಕೆ ಸ್ವಲ್ಪ ಮೊಸರು ಹಾಗೆ ಪಾಯಸ ಇಷ್ಟನ್ನೆಲ್ಲ ಮಾಡಿದರು.
ಇನ್ನು ತಿಂಡಿ ಎಲ್ಲ ತಿಂದ್ವಿ. ಇನ್ನು ಔಟ್ಸೈಡ್ ಸ್ವಲ್ಪ ಕೆಲಸ ಇತ್ತು ಫ್ರೆಂಡ್ಸ್ ನಂಗೆ ಅವತ್ತು. ನಾನು ನಮ್ಮ ಮನೆಯವರು ಸ್ವಲ್ಪ ಹನ್ನೆರಡುವರೆ ಮಕ್ಕಳನ್ನ ಕರ್ಕೊಂಡು ಬಂದುಬಿಟ್ಟು ಮನೆಯಲ್ಲೇ ಒಂದು ಹನ್ನೆರಡುವರೆ ಒಂದು ಗಂಟೆಗೆ ನಾವು ಮನೆ ಬಿಟ್ವಿ. ಸ್ವಲ್ಪ ಪರ್ಸ್ನಲ್ ಕೆಲಸ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಇನ್ನು ಸಂಜೆ ಹಾಗೆ ಬಂದ್ವಿ. ಇನ್ನು ನನ್ನ ಮಗಳಿಗೆ ಡ್ಯಾನ್ಸ್ ಕ್ಲಾಸ್ ಇತ್ತು ಇವತ್ತು, ಅದರಿಂದ ಅವಳಿಗೆ ರೆಡಿ ಮಾಡ್ತಾ ಇದ್ದೀನಿ. ಲಾಸ್ಟ್ ಕಾರ್ತೀಕ ಸೋಮವಾರದ ದಿನ ನನಗೆ ಪೂಜೆ ಮಾಡೋದಕ್ಕೆ ಅಷ್ಟೊಂದು ಆಗಿಲ್ಲ ಫ್ರೆಂಡ್ಸ್, ಸ್ವಲ್ಪ ಹೆಲ್ತ್ ಇಶ್ಯೂ ಇತ್ತು, ಅದರಿಂದ ಪೂಜೆನ ಮಾಡೋದಕ್ಕಾಗಿಲ್ಲ. ಅದರಿಂದ ಇವತ್ತು ಮಾಡ್ತಾ ಇದ್ದೀನಿ. ಐನೋರ್ಗೆ ಕೇಳಿದೆ, ಅವ್ರು ಇದ್ಕೊಂಡು ಏನು ಪರವಾಗಿಲ್ಲಮ್ಮ, ಯಾಕಂದರೆ ಇದು ಶಿವನಿಗೆ ಸಂಬಂಧಪಟ್ಟಿರೋ ಪೂಜೆ ಅಲ್ವಾ, ನೀವು ಯಾವ ಸೋಮವಾರ ಮಾಡಿದ್ರೂ ಅವ್ರಿಗೆ ಸಲ್ಲುತ್ತೆ, ಅದರಿಂದ ನೆಕ್ಸ್ಟ್ ವೀಕೆ ಮಾಡು, ಏನು ಪರವಾಗಿಲ್ಲ ಅಂತ ಐನೋರು ಹೇಳಿದ್ರು. ಅದರಿಂದ ನಾನು ಈ ಸೋಮವಾರ ಮಾಡ್ತಾ ಇದ್ದೀನಿ.
ಕಾರ್ತಿಕ್
ಸೋಮವಾರಗಳಲ್ಲಿ ಈ ಥರ ಮನೆಯಲ್ಲಿ ಪೂಜೆ ಮಾಡೋದ್ರಿಂದ ಮನೆಗೆ ತುಂಬಾ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ಯಾಕಂದರೆ ನನಗೆ ತುಂಬಾ ಎಕ್ಸ್ಪೀರಿಯನ್ಸ್ ಆಗಿದೆ, ಅದರಿಂದ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ನಾನ್ ವೆಜ್ನೆಲ್ಲ ಮಾಡಬಾರ್ದು ಮನೆಯಲ್ಲಿ. ನಾನ್ ವೆಜ್ನ ಬಿಟ್ಟು ಒಂದು ತಿಂಗಳು ಫುಲ್ಲು ಕಾರ್ತಿಕ್ ಮಾಸ ಫುಲ್ಲು ನಾವು ಈ ಥರ ಮನೆಯಲ್ಲೇ ಪೂಜೆ ಮಾಡ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ನಾನಿಲ್ಲಿ ಕುಬೇರ ರಂಗೋಲಿನ ಹಾಕಿಬಿಟ್ಟು ಆ ಪೂಜೆನ ಮಾಡ್ಕೊಳ್ತಾ ಇದ್ದೀನಿ. ಕೆಲವರು ದೇವಸ್ಥಾನದಲ್ಲಿ ಹೋಗ್ಬಿಟ್ಟು ದೀಪನ ಹಚ್ಬಿಟ್ಟು ಬರ್ತಾರೆ. ನನಗೆ ಮನೇಲಿ ಮಾಡೋದ್ರಿಂದನೇ ತುಂಬಾ ಶ್ರೇಷ್ಠ ಅಂತೇಳ್ಬಿಟ್ಟು ನಾನು ಮನೆಯಲ್ಲೇ ಮಾಡ್ಕೊಂಡು ಬಿಡ್ತಾ ಇದ್ದೀನಿ. ಈ ದೀಪಾರಾಧನೆನ ಹೆಚ್ಚಾಗಿ ಕಾರ್ತಿಕ್ ಮಾಸದಲ್ಲೇ ಮಾಡೋದು ಏನಕ್ಕೆ ಅಂದರೆ ಶಿವನಿಗೆ ಹಾಗೆ ವಿಷ್ಣುವಿಗೆ ತುಂಬಾ ಪ್ರಿಯಕರವಾದ ಮಾಸ ಈ ಮಾಸ ಅಂದರೆ. ಅದರಿಂದ ತುಂಬ ಜನ ಭಕ್ತಾದಿಗಳು ದೇವಸ್ಥಾನದಲ್ಲೇ ಆಗಲಿ ಮನೆಯಲ್ಲೇ ಆಗಲಿ ಈ ಥರ ದೀಪಾರಾಧನೆನ ಮಾಡ್ತಾರೆ. ನಾವೇನೇ ಅಂದ್ಕೊಂಡಿರೋ ಕೆಲಸ ಬೇಗನೆ ನೆರವೇರುತ್ತೆ. ಅದರಿಂದ ಈ ಮಾಸದಲ್ಲಿ ಈ ದೀಪಾರಾಧನೆನ ಮಾಡ್ತಾರೆ. ಕೆಲವರು ಕೇಳ್ತಾರೆ, ನಮಗೆ ಕಾರ್ತಿಕ್ ಮಾಸದಲ್ಲಿ ದೀಪನ ಹಚ್ಚೋದಕ್ಕಾಗಿಲ್ಲ, ಬೇರೆ ವಾರಗಳಲ್ಲಿ ಏನಾದರೂ ಹಚ್ಕೊಳ್ಬೋದಾ ಅಂತ ಕೇಳ್ತಾರೆ. ನನ್ನ ಸಜೆಷನ್ ಏನು ಅಂತ ಹೇಳಿದ್ರೆ, ಕಾರ್ತಿಕ್ ಮಾಸದಲ್ಲಿ ನಿಮಗೆ ಪೂಜೆನ ಮಾಡೋದಕ್ಕಾಗಿಲ್ಲ ಅಂದರೆ ಪ್ರತಿ ಸೋಮವಾರನೂ ಈ ಥರ ದೀಪನ ಮಾಡ್ಕೊಳ್ಬೋದು. ಇಲ್ಲ ಅಂದರೆ ಹುಣ್ಣಿಮೆ ಅಮಾವಾಸ್ಯೆ ದಿನ ಈ ಥರ. ಕೆಲವರು ಕೇಳ್ತಾರೆ, ತೆಂಗಿನಕಾಯಿ ದೀಪಾರಾಧನೆನ ಮಾಡ್ಕೊಳ್ಬೇಕಾ ಇಲ್ಲಾಂದರೆ ಬೇರೆ ದೀಪಾರಾಧನೆನ ಮಾಡ್ಕೊಳ್ಬೋದಾ ಅಂತ. ಮಾಡ್ಕೊಳ್ಬೋದು ಫ್ರೆಂಡ್ಸ್, ಧಾರಾಳವಾಗಿ ಮಾಡ್ಕೊಳ್ಬೋದು. ಶಿವನಿಗೆ ಇಷ್ಟವಾದ ದೀಪಾರಾಧನೆ ಅಂದರೆ ನೆಲ್ಲಿಕಾಯಿ ದೀಪಾರಾಧನೆನ ಮಾಡ್ಕೊಳ್ತಾರೆ. ಇಲ್ಲಾಂದರೆ ಬಾಕ್ಸ್ ಬೆಲ್ಲ, ಅಚ್ಚು ಬೆಲ್ಲ ಅಂತಾರಲ್ಲ, ಅಚ್ಚು ಬೆಲ್ಲ ಅದರಲ್ಲಾದರೂ ದೀಪಾರಾಧನೆನ ಮಾಡ್ಕೊಳ್ತಾರೆ. ಈ ಥರ ದೀಪಾರಾಧನೆನ ಮನೆಯಲ್ಲೇ ಮಾಡ್ಕೊಳ್ಬೋದು. ಇಲ್ಲಾಂದರೆ ಆ ದೇವಸ್ಥಾನದಲ್ಲಿ ಹಚ್ಬಿಟ್ಟು ಬರ್ತೀವಿ ಅಂದರೆ ದೇವಸ್ಥಾನದಲ್ಲಾದರೂ ಹಚ್ಬಿಟ್ಟು ಬರ್ಬೋದು. ಇನ್ನು ಎಣ್ಣೆ ವಿಷಯಕ್ಕೆ ಬಂದರೆ ಯಾವ ಎಣ್ಣೆನ ಹಚ್ಚಿದ್ರೆ ತುಂಬಾ ಪ್ರತಿಫಲ ಅನ್ನೋದು ನಮಗೆ ಸಿಗುತ್ತೆ ಅಂತ ಹೇಳಿದ್ರೆ, ಇನ್ನು ಶಿವನಿಗೆ ತುಂಬ ಇಷ್ಟವಾಗಿರೋದು ಎಳ್ಳೆಣ್ಣೆ, ಕೊಬ್ಬರಿ ಎಣ್ಣೆ ಹಾಗೆ ತುಪ್ಪ. ಈ ಮೂರರಲ್ಲಿ ಯಾವುದಾದ್ರೂ ಹಚ್ಚಿದ್ರು. ಇನ್ನು ಮನೇಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡೆ ಫ್ರೆಂಡ್ಸ್. ಸಂಜೆ ಹೊತ್ತೇ ನಾವು ಈ ದೀಪಾರಾಧನೆನ ಮಾಡ್ಕೊಳ್ಬೇಕು. ಇನ್ನು ಸಂಜೆ ನಾವು ದೀಪಾರಾಧನೆ ಎಲ್ಲ ಮುಗಿಸ್ಕೊಂಡ್ವಿ. ಇನ್ನು ಇವತ್ತು ನಂದು ಬರ್ತ್ಡೇ ಇರೋದ್ರಿಂದ ಕೇಕ್ ಕಟ್ಟಿಂಗ್ ಮಾಡ್ತೀನಿ ಅಂತ ನನ್ನ ಮಗಳು ಹೇಳ್ತಾ ಇದ್ಲು.
ನಾನು ಬೇಡ ಅನ್ನೋದಕ್ಕೆ ಅವಳು ನಾನು ಮಾಡ್ತೀನಿ ಮಾಡ್ತೀನಿ ಅನ್ನೋದಕ್ಕೆ, ನನಗೇನು ಅಷ್ಟೊಂದು ಕೇಕ್ ಕಟ್ಟಿಂಗ್ ಅನ್ನೋದು ಅಷ್ಟೊಂದು ಇಷ್ಟ ಆಗೋದಿಲ್ಲ ಫ್ರೆಂಡ್ಸ್. ಏನಕ್ಕೆ ಕೇಕ್ ಹಂಗೆ ಹಿಂಗೆ ಅಂತ ನಾನು ಅಂದ್ಕೊಂಡು ಸುಮ್ಮನೆ ಆಗೋಗ್ಬಿಡ್ತೀನಿ. ಇನ್ನು ಮಕ್ಕಳು ಕೇಳೋದಿಲ್ಲ ಅಲ್ವಾ, ಅವ್ರಿಗೋಸ್ಕರ ಆದರೂ ತರಿಸ್ಬೇಕು ಅಂತೇಳಿ ಮನೆಗೆ ತೊಗೊಂಡು ಬಂದ್ವಿ. ಇನ್ನು ಕೇಕ್ ಕಟ್ಟಿಂಗ್ ಎಲ್ಲ ಮುಗಿಸ್ಕೊಂಡು ಇಲ್ಲೇ ಮನೆ ಹತ್ರ ಇರುವ ಸಾಯಿಬಾಬಾ ದೇವಸ್ಥಾನಕ್ಕಂತೂ ಇವತ್ತು ಬಂದಿದ್ದೀವಿ. ನನಗಂತೂ ಈ ದೇವಸ್ಥಾನಕ್ಕೆ ಬಂದರೆ ಏನೋ ಒಂಥರ ಮನಸ್ಸು ಪ್ರಶಾಂತವಾಗಿರುತ್ತೆ ಫ್ರೆಂಡ್ಸ್, ಅಷ್ಟು ಖುಷಿಯಾಗುತ್ತೆ ಈ ದೇವಸ್ಥಾನಕ್ಕೆ ಬರೋದಕ್ಕೆ. ನನ್ನ ಇಷ್ಟ ದೇವರಾದ ಬಾಬಾ ದೇವಸ್ಥಾನಕ್ಕೆ ಇವತ್ತು ಬಂದು ದೇವರಿಗೆ ಪೂಜೆನ ಮಾಡಿಸಿ ಒಂದು ಅರ್ಚನೆನ ಮಾಡಿಸ್ಕೊಂಡ್ವಿ. ಭಗವಂತ ಇಲ್ಲಿವರೆಗೂ ನಮ್ಮನ್ನು ಕೈ ಹಿಡಿದು ನಡೆಸಿದ್ಯಾ, ಮುಂದೆನೂ ಹೀಗೇನೆ ನಮ್ಮ ಎಲ್ಲ ಕಷ್ಟ ಸುಖದಲ್ಲೂ ಭಾಗಿಯಾಗಿ ನಮ್ಮ ಕೈ ಹಿಡಿದು ನಡ್ಸಪ್ಪ ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಅಲ್ಲಿಂದ ಪಕ್ಕದಲ್ಲೇ ಒಂದು ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಇದೆ, ಅಲ್ಲಿಗೆ ಬಂದಿದ್ದೀವಿ. ಇನ್ನು ತಿರುಪತಿ ತಿಮ್ಮಪ್ಪನ ದರ್ಶನ ಮಾಡಬೇಕು ಅಂದರೆ ಒಂದು ಐದು ನಿಮಿಷನೂ ಅಲ್ಲಿ ನಿಲ್ಲಿಸೋದಿಲ್ಲ, ಅರ್ಧ ಗಂಟೆನೂ ನಿಲ್ಲಿಸೋದಿಲ್ಲ, ಎಳ್ದೆಳ್ದು ಬೀಳಿಸ್ಬಿಡ್ತಾರೆ ಆ ಕಡೆ. ಇನ್ನು ಈ ದೇವಸ್ಥಾನದಲ್ಲಂತೂ ಎಷ್ಟೊತ್ತಾದರೂ ನಿಂತ್ಕೊಂಡು ನೋಡಿದ್ರು ಆ ತಿರುಪತಿ ತಿಮ್ಮಪ್ಪನ ಥರನೇ ಅನ್ನಿಸ್ತಾ ಇರುತ್ತೆ, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಇನ್ನು ಶನಿವಾರಗಳಲ್ಲಿ ಬಂದರೂ ತುಂಬ ಅಲಂಕಾರ ಮಾಡಿರ್ತಾರೆ. ಆ್ಯಂಡ್ ಅಲ್ಲಿ ಫೋಟೋ ವೀಡಿಯೋಸು ಅಲೋ ಇಲ್ಲ. ನಾನು ಸೈಡಲ್ಲಿಂದ ಬಂದು ಒಂದು ಫೋಟೋನ ವೀಡಿಯೋನ ಮಾಡಿಕೊಂಡೆ ಅಷ್ಟೇ. ಇನ್ನು ದರ್ಶನ ಎಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಮಾಡಿಕೊಂಡು ಇನ್ನು ಮನೆಗೆ ಬರಬೇಕಾದ್ರೆ ಪ್ರಸಾದನ ಇಸ್ಕೊಂಡು ಮನೆಗೆ. ಇದು ಬಂದು ನೆಕ್ಸ್ಟ್ ಡೇ ದಿನದ ವ್ಲಾಗ್ ಆಗಿರುತ್ತೆ ಫ್ರೆಂಡ್ಸ್, ಟ್ಯೂಸ್ಡೇ ಈವ್ನಿಂಗ್ ವ್ಲಾಗ್ ಇದು. ಎಲ್ಲರೂ ಹೊರಗಡೆ ಬಂದಿದ್ದೀವಿ ಫ್ರೆಂಡ್ಸ್, ಇನ್ನು ಹೋಟೆಲ್ಗೆ ಬಂದಿದ್ದೀವಿ. ನನಗೆ ಗೊತ್ತೇ ಇಲ್ಲ ಈ ಹೋಟೆಲ್ಗೆ ಕರ್ಕೊಂಡು ಬರ್ತಾರೆ ಅಂತ. ಎಲ್ಲಾದರೂ ಒಂದು ಕೇಕ್ ಕಟ್ಟಿಂಗು ಇಲ್ಲಾಂದರೆ ಉಡುಪಿ ಗ್ರ್ಯಾಂಡ್ ಇಲ್ಲಾಂದರೆ ಬಾರ್ಬಿಕ್ಯೂ ನೇಷನ್ಗಾದರೂ ಕರ್ಕೊಂಡು ಹೋಗ್ತಾರೆ ಅಂತ ನಾನು ಆ ಥರ ಅಂದ್ಕೊಂಡು ಎಲ್ಲರೂ ಬಂದ್ವಿ. ಬಟ್ ನಮ್ಮನೆಯವ್ರು ಕರ್ಕೊಂಡು ಬಂದಿರೋದು ಸ್ಪೈಸ್ ಆಫ್ ಏಷ್ಯಾ ಹೋಟೆಲ್ಗೆ ಕರ್ಕೊಂಡು ಬಂದಿದ್ದಾರೆ. ಇದು ಲೊಕೇಟ್ ಆಗಿರೋದು ಬಂದು H R B R layout second block Kalyan ನಗರಲ್ಲಿ ಈ ಹೋಟೆಲ್ ಅಂತೂ ಸಿಗುತ್ತೆ. ಸೂಪರಾಗಿದೆ ಫ್ರೆಂಡ್ಸ್, ಒಳಗಡೆ ಮಾತ್ರ ಹೋಟೆಲು ಅಲ್ಟಿಮೇಟ್ ಆಗಿದೆ, ಚೆನ್ನಾಗಿದೆ. ಇಲ್ಲಿ ಫುಡ್ಡು ಈ ಥರ ಪ್ರೊವೈಡ್ ಮಾಡ್ತಾರೆ ನೋಡಿ, ಎಷ್ಟು ಚೆನ್ನಾಗಿದೆ. ಎಲ್ಲ ಸೀ ಫುಡ್ ಫ್ರೆಂಡ್ಸ್ ನೋಡಿ, ಈ ಥರ ಸ್ಟಾರ್ಟಿಂಗ್ ಈ ಥರ ಎಲ್ಲ ಪ್ರೊವೈಡ್ ಮಾಡ್ತಾರೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ನಾವು ಇದೇ ಫಸ್ಟ್ ಟೈಮ್ ನಾವು ಇಲ್ಲಿ ಇಲ್ಲಿ ಹೋಟೆಲಿಗೆ ಬಂದು ತಿಂತಾ ಇರೋದು. ಸ್ವಲ್ಪ ಡಿಫ್ರೆಂಟಾಗಿ ಅನ್ನಿಸ್ತು, ತುಂಬಾ ಟೇಸ್ಟಿಯಾಗಿತ್ತು. ನಾವು ಫಸ್ಟ್ ಟೈಮ್ ಇದನ್ನು ಟ್ರೈ ಮಾಡಿರೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಅಂತಲೂ ಹೇಳೋಕ್ಕಾಗಲ್ಲ, ಓಕೆ ಓಕೆ ಆಗಿತ್ತು. ಇನ್ನು ಊಟ ಮಾಡ್ಕೊಂಡ್ವಿ. ಇನ್ನು ಪಕ್ಕದಲ್ಲೇ ಫೋಟೋಸ್ನೆಲ್ಲ ತೆಗೆಸ್ಕೊಂಡ್ವಿ ಫ್ರೆಂಡ್ಸ್. ಇನ್ನು ಫೋಟೋಸ್ನೆಲ್ಲ ತೆಗೆಸ್ಕೊಂಡು ಮನೆಗೆ ಬಂದ್ವಿ. ನೋಡಿದ್ರಲ್ಲ, ಇವತ್ತಿನ ವ್ಲಾಗ್ ಇದಾಗಿರುತ್ತೆ. ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ. Thank you for watching. Bye.